ಎಸ್ ವೀಕ್ಷಕರೇ, ಎಂದಿನಂತೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣಾ ತಜ್ಞ ವೈದ್ಯರಾದಂತಹ Dr C Sharath Kumar ಅವರಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ ಅರವಿಂದ್. ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟ್ರೇ, ನಾವು ಕಳೆದ ಸಂಚಿಕೆಗಳಲ್ಲಿ ಮಾತನಾಡ್ತಾ ಇದ್ದಾಗ ಕೆಲವೊಂದು ಸ್ವಲ್ಪ ಇನ್ಕಂಪ್ಲೀಟ್ ಆಗಿತ್ತು.
ಹೌದು ಹೌದೌದು
ವೃಷಣಗಳ ತೊಂದರೆಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ಆ ಗಡ್ಡೆಗಳೇನೇನೋ ಆ ವಿಚಾರವಾಗಿ.
ಹೌದೌದು ಹೌದೌದು, ಖಂಡಿತ
ಈ ವೃಷಣಗಳಿಗೆ ಸಂಬಂಧಪಟ್ಟಂತಹ ಇತರೆ ತೊಂದರೆಗಳು, ಅದ್ರ ಬಗ್ಗೆ ಸ್ವಲ್ಪ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡ್ಬೋದಾ?
ಹೌದೌದು, ಕರೆಕ್ಟು. ನಾವು ಕಳೆದ ಎರಡು ಬಾರಿ ಈ ವಿಚಾರವಾಗಿ ನಾವು ಕೈಗೆತ್ತಿಕೊಂಡಾಗ ಕರೆಗಳು ಜಾಸ್ತಿ ಬಂದು ನಾವು ಅರ್ಧಕ್ಕೆ ನಿಲ್ಲಿಸ್ಬೇಕಾಗಿ ಬಂತು.
ಹೌದು ಹೌದು ಹೌದು
ಈ ವೃಷಣಗಳ ತೊಂದರೆಗಳ ಬಗ್ಗೆ ಕಳೆದ ಒಂದು ಎರಡು ಎಪಿಸೋಡ್ನಲ್ಲಿ ನಾವು ನೀರು ತುಂಬಿದ ಗೆಡ್ಡೆಗಳ ಬಗ್ಗೆ ಮಾತಾಡಿದ್ವಿ, ಹೈಡ್ರೋಸಿಲ್ ಅಂತ.
ಹೌದು ಹೌದು
ಇನ್ನು ಸಿಸ್ಟ್ಗಳ ಬಗ್ಗೆ ಮಾತಾಡಿದ್ವಿ.
ಹೌದು
ನೀರುಗಡ್ಡೆಗಳು ಒಂದೇ ಕಡೆ ಶೇಖರಣೆ ಆಗಿರೋದನ್ನು ಸಿಸ್ಟ್ ಅಂತ ಅಂತೀವಿ.
ಹೌದು.
ಇನ್ನು ಸ್ಪೆರ್ಮಟೋಸೀಲ್ ಅಂತ ಒಂದಾಗ್ತದೆ.
ಹ್ಮ್
ಸ್ಪೆರ್ಮಟೋಸೀಲ್ ಅಂತಂದರೆ ಅದನ್ನು ಒಂಥರ ನೀರು ತುಂಬಿದ ಗೆಡ್ಡೆ ಥರನೇ ಕಾಣಿಸುತ್ತೆ ವೃಷಣಗಳಲ್ಲಿ.
ಹ್ಮ್ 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 ಹ್ಮ್
ಒಂದು ಕಡೆ ಬರ್ಬೋದು ಅಥವಾ ಎರಡು ಕಡೆನೂ ಬರ್ಬೋದು.
ಓಕೆ.
ಅದು ವೃಷಣದ ಮೇಲ್ನಾಳ ಅಂದರೆ ಎಪಿಡಿಡಮಿಸ್ ಅಂತ ಇರ್ತದೆ.
ಹ್ಮ್ ಹ್ಮ್
ವೃಷಣವನ್ನು ನಾವು ಸರಿಯಾಗಿ ಕೈಯಲ್ಲಿ ಅವಲೋಕಿಸಿ ನೋಡಿದಾಗ, ಮುಟ್ಕೊಂಡು ನೋಡಿದಾಗ ಒಂದು ಮೊಟ್ಟೆ ಆಕಾರದ ಗಂಟು ಕಾಣಿಸುತ್ತೆ, ಅದು ವೃಷಣ.
ಹ್ಮ್ ಹ್ಮ್ ಹ್ಮ್
ಅದರ ಮೇಲ್ಭಾಗದಲ್ಲಿ ಸ್ವಲ್ಪ ಈ ಹುಳುಗಳು ಥರ ಸಿಕ್ಕ ಒಂದು ಅಂಗಾಂಗ ಇರುತ್ತೆ.
ಹ್ಮ್ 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 ಹ್ಮ್
ಸ್ವಲ್ಪ ನಾವು ಡಿಟೈಲಾಗಿ ಕೈಯಲ್ಲಿ ಸ್ಟಡಿ ಮಾಡಿಕೊಂಡ್ರೆ ಗೊತ್ತಾಗುತ್ತೆ.
ಓಕೆ.
ಅದನ್ನು ನಾವು ಎಪಿಡಿಡಮಿಸ್ ಅಥವಾ ಮೇಲ್ನಾಳ ಅಂತ ಹೇಳ್ತೀವಿ.
ಓಕೆ ಓಕೆ.
ಈ ವೃಷಣದಲ್ಲಿ ಉತ್ಪಾದನೆ ಆಗತಕ್ಕಂತಹ ವೀರ್ಯ ಎಲ್ಲ ವೀರ್ಯನಳಿಕೆ ಮುಖಾಂತರ ಬಂದು ಈ ವೃಷಣದ ಮೇಲ್ನಾಳ ಅಂದರೆ ಎಪಿಡಿಡಮಿಸ್ನಲ್ಲಿ ಕುಳಿತುಕೊಳ್ತದೆ.
ಹ್ಮ್ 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 ಓಕೆ.
ಅದಾದ ನಂತರ ವ್ಯಾಸ್ ಡಿಫರೆನ್ಸ್ ವೀರ್ಯನಳಿಕೆ ಮುಖಾಂತರ ವೀರ್ಯಕೋಶಕ್ಕೋಗಿ ವೀರ್ಯಕೋಶದಿಂದ ಉಚ್ಚನಾಳಕ್ಕೆ ಬಂದು ಶಿಶ್ನುವಿನ ಮುಖಾಂತರ ಹೊರಗೆ ಇಲ್ಲಿ ಮೇಲ್ನಾಳ ಅಂದರೆ ಎಪಿಡಿಡಮಿಸಲ್ಲಿ ಏನಾಗುತ್ತೆ, ಕೆಲವು ಸಾರಿ ಬ್ಲಾಕ್ ಆಗಿಬಿಡುತ್ತೆ, ಕಟ್ಟಿ ಹೋಗುತ್ತೆ.
ಹ್ಮ್ ಓಕೆ, ಹೊರಗೆ ಬರುತ್ತೆ. ಹ್ಮ್ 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 ಹ್ಮ್
ಆಗೇನಾಗುತ್ತೆ, ಈ ವೀರ್ಯ ಎಲ್ಲ ಅಲ್ಲಿ ಶೇಖರಣೆ ಆಗಿಬಿಟ್ಟು ಗಂಟಾಗ್ಬಿಡುತ್ತೆ.
ಹಾಂ ಹಾಂ Okay okay okay.
ಅದನ್ನು ನಾವು ಸ್ಪೆರ್ಮೆಟೋಸೀಲ್ ಅಂತೀವಿ.
ಓಕೆ.
ಅಂದರೆ ಅದು ಈ ವೀರ್ಯದ ಗಂಟು.
ಹ್ಮ್
ವೀರ್ಯ ಎಲ್ಲ ಶೇಖರಣೆ ಆಗಿ ಆಗಿ ಮುಂದಕ್ಕೆ ಹೋಗದೆ ಅಲ್ಲೇ ಗಂಟು ಕಟ್ಬಿಡುತ್ತೆ.
ಹ್ಮ್ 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 ಓಕೆ ಓಕೆ.
ಕೆಲವು ಸಾರಿ ಗಟ್ಟಿ ಆಗ್ಬಿಡುತ್ತೆ ವೀರ್ಯ. ಏಕೆಂದರೆ ಗಂಟುಗಟ್ಟಲೆ, ದಿನಗಟ್ಟಲೆ, ತಿಂಗ್ಳುಗಟ್ಟಲೆ, ವರ್ಷಗಟ್ಟಲೆ ಅಲ್ಲೇ ಉಳ್ಕೊಂಡು ಗಟ್ಟಿಯಾಗೋ ಚಾನ್ಸ್ ಇರ್ತದೆ.
ಹ್ಮ್ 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 ಓಕೆ
ಇದನ್ನು ನಾವು ಎಪಿಡಿಡಮಿಲ್ ಸಿಸ್ಟ್ ಅಥವಾ ಸ್ಪೆರ್ಮಟೋಸೀಲ್ ಅಂತ ಹೇಳ್ತೀವಿ.
ಓಕೆ.
ಇದಕ್ಕೂ ಹೈಡ್ರೋಸೀಲ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಹೌದಾ? ಓಕೆ.
ನಾವು ಹಿಂದೆ ಎರಡು ಎಪಿಸೋಡ್ಗಳಲ್ಲಿ ನೀರು ತುಂಬಿದ ಚೀಲಗಳ ಬಗ್ಗೆ ಮಾತಾಡಿದ್ವಿ.
ಚೀಲಗಳ ಬಗ್ಗೆ ಮಾತನಾಡಿದ್ವಿ. ಹೌದು.
ಅವಳೇನು ಅಷ್ಟೇನು ಆತಂಕಕಾರಿ ಅಪಾಯಕಾರಿ ಅಲ್ಲ.
ಅಲ್ಲ. ಓಕೆ.
ಅದು ವರ್ಷಗಟ್ಟಲೆ ಅಲ್ಲೇ ನಿಂತು ವೃಷಣದ ಮೇಲೆ ಒತ್ತಡ ಮಾಡಿ ಒತ್ತಡದಿಂದ ವೃಷಣಗಳ ಕಾರ್ಯತತ್ಪರತೆ ಕಡಿಮೆ ಆಗುತ್ತೆ ಅನ್ನೋದು ಹೇಳಿದ್ವಿ.
ಕಡಿಮೆ ಆಗುತ್ತೆ. ಹ್ಮ್ ಹ್ಮ್
ಆದರೆ ಈ ಸೀಲ್ಗಳೇನೆಂದರೆ ನೇರವಾಗಿ ವೀರ್ಯನಾಳನ ಬ್ಲಾಕ್ ಮಾಡಿಬಿಟ್ಟಿರ್ತದೆ, ಮುಂದಕ್ಕೆ ವೀರ್ಯ ಹೋಗ್ತಾ ಇರೋದಿಲ್ಲ.
ಹ್ಮ್ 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 ಓಕೆ.
ಹೋದ್ರೂ ಸಂಪೂರ್ಣವಾಗಿ ಹೋಗ್ತಾ ಇರಲ್ಲ, ಎಲ್ಲೋ ಒಂಚೂರು ಪಾರು ಉಳ್ಕೊಂಡ್ಬಿಟ್ಟಿರ್ತದೆ.
ಅಂದ್ರೆ ಅಲ್ಲೇ ಉಳ್ಕೊಂಡ್ಬಿಡುತ್ತಾ? ಓಕೆ.
ಕಾಲುವೆನ ಬ್ಲಾಕ್ ಮಾಡ್ಬಿಟ್ಟಂಗೆ ಮರಳು ಚೀಲಗಳು ಬ್ಲಾಕ್ ಮಾಡಿದ್ರೆ ಮುಂದಕ್ಕೆ ನೀರು ಹೋಗೋದಿಲ್ಲ, ಎಲ್ಲ ಅಲ್ಲೇ ಶೇಖರಣೆ ಆಗುತ್ತೆ.
ಹ್ಮ್ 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 ಹ್ಮ್
ನಿಂತ ನೀರೇನಾಗುತ್ತೆ, ಗಟ್ಟಿ ಆಗುತ್ತೆ, ಕಸ ಅದು ಇದು ತುಂಬಿಡುತ್ತೆ.
ಓಕೆ.
ಅದೇ ಥರ ಈ ಸ್ಪೆರ್ಮಟೋಸೀಲನು ನೀರು ತುಂಬಿದ ನಾಳ ಥರ ಕಾಣಿಸುತ್ತೆ. ಇದನ್ನು ನಾವು ಈ ಸ್ಕ್ಯಾನಿಂಗ್ ಮಾಡಿ, ಅಲ್ಟ್ರಾಸೌಂಡ್ ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿ ಸುಲಭವಾಗಿ ಈ ಸಿಸ್ಟ್ಗೂ ಸ್ಪೆರ್ಮಟೋಸಿಲ್ಗೂ ಹೈಡ್ರೋಸಿಲ್ಗೂ ವ್ಯತ್ಯಾಸನ ಕಂಡುಹಿಡ್ಬೋದು.
ಹ್ಮ್ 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 ವ್ಯತ್ಯಾಸ ಕಂಡುಹಿಡ್ಕೊಂಡು. ಹೌದು.
ಕೈಯಲ್ಲಿ ಮುಟ್ಟು ನೋಡೋದು ಕಂಡುಹಿಡ್ಬೋದು, ಆದರೆ ಕೈಯಲ್ಲಿ ಮುಟ್ಟು ನೋಡಿದಾಗ ಅದು 100ಕ್ಕೆ 100ರಷ್ಟು ಗ್ಯಾರಂಟಿ ಇಂಥದ್ದೇ ಅಂತ ಹೇಳೋದು ಕಷ್ಟ ಆಗುತ್ತೆ ಕೆಲಸ.
ಹ್ಮ್ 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 ಓಕೆ ಓಕೆ.
ಏಕೆಂದರೆ ಈ ಸ್ಪೆರ್ಮಟೋಸಿಲ್ ಒಂಥರ ನೀವು ಒಳಗಡೆ ಇರತಕ್ಕಂತಹ ದ್ರವ ಗಟ್ಟಿಯಾದಾಗ ದ್ರಾವಣ ಅದೇನಾಗಿರುತ್ತೆ, ಅದು ಕೈಗೆ ಸಿಕ್ಕಿದಾಗ ಇದು ನೀರಿನ ಚೀಲನೋ ಅಥವಾ ಗೆಡ್ಡೆನೋ ಅನುಮಾನ ಬರುತ್ತೆ.
ಹ್ಮ್ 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 ಹ್ಮ್
ಆಗ ಈ ಸ್ಕ್ಯಾನಿಂಗ್ ಮಾಡಿದಾಗ ಅದು ಗೆಡ್ಡೆ ಗಂಟು ದುರ್ಮಾಂಸಕ್ಕೂ ಸ್ಪೆರ್ಮಟೋಸಿಲ್ಗೂ ವ್ಯತ್ಯಾಸ ಗೊತ್ತಾಗುತ್ತೆ.
ಓಕೆ.
ನಂತರ ಈ ಒಂದು ಸಣ್ಣ ಸೂಜಿ ಹಾಕ್ಬಿಟ್ಟು ಈ ಮೇಲ್ನಾಳದ ಈ ಗಂಟಿನಿಂದ ಇರತಕ್ಕಂಥ ದ್ರವನ ನಾವು ಈಚೆ ತೆಗೆದು ಅದನ್ನು ಸೂಕ್ಷ್ಮದರ್ಶಕದಲ್ಲಿ ಪರೀಕ್ಷೆ ಮಾಡಿದಾಗ, ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಅದರಲ್ಲಿ ವೀರ್ಯಾಣುಗಳಿರೋದು ಕಂಡುಬರ್ತದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹೋ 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 ಹಾಂ
ಆವಾಗ ನಮಗೆ 100% ಗ್ಯಾರಂಟಿ ಆಗೋಗುತ್ತೆ, ಓ ವೀರ್ಯ ನಳಿಕೆ ಬ್ಲಾಕ್ ಆಗಿದೆ.
ಓ Okay, fine.
ಆಗೇನಾಗುತ್ತೆ, ಅವರ ವೀರ್ಯ ಪರೀಕ್ಷೆ ಮಾಡಿ ನೋಡಿದಾಗ ವೀರ್ಯದಲ್ಲಿ ಸಂಪೂರ್ಣ ಕೊರತೆ ಇರ್ತದೆ, ವೀರ್ಯನ ಸ್ಪರ್ಮ್ಸ್ ಕೌಂಟ್ ಕಡಿಮೆ ಇರುತ್ತೆ.
ಏನು ಕೊರತೆ ಇರ್ತದೆ? ಅದ್ರ ಕ್ವಾಂಟಿಟಿನೇ ಕಡಿಮೆ ಇರುತ್ತೆ. ಓಕೆ. ಹ್ಮ್ ಹ್ಮ್
ಎರಡೂ ಕಡೆ ಏನಾದರೂ ಕಟ್ಟಿ ಹೋಗಿದ್ರೆ ಸಂಪೂರ್ಣ ನಿರ್ವೀರ್ಯತೆ ಇರೋ ಚಾನ್ಸಸ್ ಇದೆ, ಅಂತಂದರೆ ಅಜೋಸ್ಪರ್ಮಿಯಾ ಇರೋ ಚಾನ್ಸ್.
ಹ್ಮ್ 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 ಹ್ಮ್
ಒಂದು ಬೀಜದಲ್ಲಿ ಏನಾದರೂ ಕಟ್ಟಿ ಹೋಗಿದ್ರೆ, ಒಂದು ಬೀಜದಲ್ಲಿ ಮಾತ್ರ ಏನಾದರೂ ಸ್ಪರ್ಮಟೋಸಿಲ್ ಆಗಿದ್ರೆ ಆಗ ವೀರ್ಯಗಳ ಸಂಖ್ಯೆ ಅರ್ಧ ಮಾತ್ರ ಇರ್ತದೆ.
ಹ್ಮ್ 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 ಹ್ಮ್
ಅಂದರೆ ಸುಮಾರು ನಮಗೇನು 50, 60, 100 ಮಿಲಿಯನ್ ಇರಬೇಕಾಗಿತ್ತು, ಅಂಥರಲ್ಲಿ ಬರೀ 15, 20, 30 ಸಿಗ್ತಾ ಇರ್ತದೆ.
ಹ್ಮ್ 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 ಹೋ ಹೋ ಹೋ
ಯಾಕೆಂದರೆ ಒಂದೇ ಕಡೆಯಿಂದ ವೀರ್ಯಾಣುಗಳು ಬರ್ತಾ ಇರ್ತದೆ.
ಬರ್ತಾ ಇರುತ್ತೆ.
ಇಂತಹ ಸಂದರ್ಭಗಳಲ್ಲಿ ನಾವು ಇದನ್ನು ಸರಿಪಡಿಸಿದ್ರೆ, ಎಲ್ಲಿ ಬ್ಲಾಕ್ ಇದೆಯೋ ಅದನ್ನು ನಾವು ಅದನ್ನು ಸಣ್ಣ ಶಸ್ತ್ರಚಿಕಿತ್ಸೆ ಮುಖಾಂತರ ವೇಸವೇಸಾಷ್ಟಮಿ ಅಥವಾ ವೇಸೋ ಎಪಿಡಾಷ್ಟಮಿ ಅಂತ ಅಂತೀವಿ.
ಹ್ಮ್ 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 ಹ್ಮ್
ಅಂದರೆ ವೀರ್ಯನಳಿಕೆಗೂ ಈ ವೃಷಣದ ಮೇಲ್ನಾಳಕ್ಕೂ ಕಟ್ಟಿ ಹೋಗಿರೋ ಭಾಗವನ್ನು ತೆಗೆದುಹಾಕಿ ಅಥವಾ ಒಳಗಡೆ ಕಟ್ಟಿ ಹೋಗಿರೋದನ್ನು ಓಪನ್ ಮಾಡಿ ಮತ್ತೆ ಅದನ್ನು ನಳಿಕೆನ ಸರಿಪಡಿಸೋದ್ರ ಮುಖಾಂತರ ನಾವು ಇದನ್ನು ಕರೆಕ್ಟ್ ಮಾಡ್ಬೋದು.
ಹ್ಮ್ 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 ಓಕೆ.
ಅದರಿಂದ ಈ ವೃಷಣಗಳ ಸ್ವಯಂ ಪರೀಕ್ಷೆ ಮಾಡಿಕೊಂಡಾಗ ಏನಾದರೂ ಅನುಮಾನಾಸ್ಪದವಾದ ಗಂಟು ಕಂಡು ಬಂದರೆ ಆಗ ವೈದ್ಯರಿಗೆ ತೋರಿಸೋದು ಒಳ್ಳೆಯದು.
ಹ್ಮ್ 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 ಒಳ್ಳೆಯದು.
ಆಗ ಈ ರೀತಿಯ ತೊಂದರೆಗಳು ಗೊತ್ತಾಗ್ತದೆ, ಬೆಳಕಿಗೆ ಬರ್ತವೆ.
ಹ್ಮ್ ಓಕೆ.
ಗೆಡ್ಡೆ ಇರೋದು, ಗಂಟಿರೋದು, ದುರ್ಮಾಂಸ ಇರೋದು, ಸಿಸ್ಟ್ ಇರೋದು, ಆ ಥರ.
ಹ್ಮ್
ಇನ್ನು ಎರಡನೇದು ತೊಂದರೆ ನಾವು ಹಿಂದೆ ಮಾತಾಡದೇ ಇರೋದು ಅಂತಂದರೆ ಈ ವೆರಿಕೋಸೀಲ್ ಅಂತ.
ವೆರಿಕೋಸೀಲ್.
ಸೀಲ್ ಅಂತ.
ಹ್ಮ್
ವೆರಿಕೋಸೀಲ್ ಅಂದರೆ ಶಿರಬಾವುಗಳು.
ಹ್ಮ್
ಅಂದರೆ ಈ ಶಿಶ್ನ ವೃಷಣಗಳ ಸುತ್ತ ಇರತಕ್ಕಂತಹ ಈ ವೆಯಿನ್ಸ್ ಏನಿದೆ, ಬ್ಲಡ್ ವೆಸಲ್ಸ್, ನೀಲಿ ರಕ್ತವನ್ನು ತೆಗೆದುಕೊಂಡು ಹೋಗತಕ್ಕಂಥ, ಕಲ್ಮಶ ರಕ್ತವನ್ನು ತೆಗೆದುಕೊಂಡು ಹೊರ ಹೋಗತಕ್ಕಂಥ ನಳಿಕೆಗಳು, ಅದನ್ನು ವೆಯಿನ್ಸ್ ಅಂತ ಶಿರಗಳು ಅಂತ ಏನು ಹೇಳ್ತೀವಿ, ಅವುಗಳು ಕೆಲವು ಸಾರಿ ಏನಾಗ್ತವೆ, ಪಾರ್ಷಿಯಲ್ ಬ್ಲಾಕ್ ಆಗಿಬಿಟ್ಟು ಒಂದು ಅರ್ಧಂಬರ್ಧ ಕಟ್ಟಿ ಹೋಗಿ ಊದ್ಕೊಳ್ಳೋಕೆ ಶುರುವಾಗ್ತವೆ.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಅಂದರೆ ರಕ್ತ ಚಲನೆ ಸರಾಗವಾಗಿ ಆಗ್ತಿರೋದಿಲ್ಲ.
ಹಾಂ ಹಾಂ ಆಗ್ತಾ ಇರಲ್ಲ.
ಅದೇನಾಗುತ್ತೆ, ಎಷ್ಟು ಊದ್ಕೊಂಡ್ಬಿಡ್ತವೆ ಅಂತಂದರೆ, ಏನಾದ್ರು ವೃಷಣಗಳನ್ನ ನಾವು ಕೈ ಮುಟ್ಟಿ ನೋಡ್ಕೊಂಡಾಗ ಒಳಗಡೆ ಒಳ್ಳೆ ಮುಲ ಮುಲ ಹುಳುಗಳು ಸಿಕ್ತಂಗೆ, ಎರೆಹುಳುಗಳು ಸಿಕ್ತಂಗೆ ಸಿಗ್ತವೆ, ಕೈಗೆ ಸಿಗ್ತವೆ.
ಹ್ಮ್ ಹ್ಮ್ ಓಹೋ ಹೋ ಓಕೆ ಓಕೆ ಹಾಂ ಓಕೆ.
ಅವುಗಳನ್ನ ವ್ಯಾರಿಕೋಸೀಲ್ ಅಂತ.
ವೆರಿಕೋಸೀಲ್.
ಈಗ ಕಾಲುಗಳಲ್ಲಿ ವೆಯಿನ್ಗಳೆಲ್ಲ ಎನ್ಲಾರ್ಜ್ ಆಗಿರೋದು ಬಹುಶಃ ಎಲ್ಲ ನಮ್ಮ ವೀಕ್ಷಕರು ನೋಡಿರ್ತಾರೆ.
ಹ್ಮ್ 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 ಹ್ಮ್
ಅಥವಾ ಕೈಗಳಲ್ಲಿ ಈ ವೆಯಿನ್ಸ್ ಎನ್ಲಾರ್ಜ್ ಆಗಿಬಿಟ್ರೆ ಒಳ್ಳೆ ಹಾವುಗಳು ಹೋದಂಗೆ ಹೋಗ್ತಾ ಇರ್ತವೆ, ಎಲ್ಲ ಸರ್ಪೆಂಟೈನಸ್ ಇದೇ ಇರ್ತದೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಅವು ನೇರವಾಗಿ ಕಾಲಿನಲ್ಲಿ ಕಾಣಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ವೆಯಿನ್ಸು ಬೀಜಗಳ ಸುತ್ತ ಊದಿದಾಗ ಅದನ್ನು ವ್ಯಾರಿಕೋಸೀಲ್ ಅಂತೀವಿ.
ಹ್ಮ್
ಈ ವ್ಯಾರಿಕೋಸೀಲ್ನಲ್ಲಿ ನಾವು 4 ಹಂತದಲ್ಲಿ ಗುರುತಿಸ್ತೇವೆ.
ಹ್ಮ್ ಹ್ಮ್
ಅದನ್ನು ಗ್ರೇಡ್ ಲೆಕ್ಕದಲ್ಲಿ ಹೇಳ್ತೀವಿ.
Okay okay
grade 1, grade 2, grade 3 ಮತ್ತು ಗ್ರೇಡ್ 4 ಅಂತ.
ಓಕೆ
ಗ್ರೇಡ್ 1 ಮತ್ತು ಗ್ರೇಡ್ 2 ವೆರಿಕೋಸೀಲ್ ಅಂದರೆ ಈ ಆರಂಭಿಕ ಹಂತದಲ್ಲಿ ಇರತಕ್ಕಂತಹ ಊತ ಆಗಿರತಕ್ಕಂತಹ ವೆಯಿನ್ಸ್ಗಳು.
ಓಕೆ.
ಈ ಆರಂಭಿಕ ಹಂತದಲ್ಲಿ ಇರತಕ್ಕಂಥ ವೆಯಿನ್ಸು, ಕಾಲಿನಲ್ಲಿ ಏನೋ ಒಂದು ಸ್ವಲ್ಪ ಸ್ವಲ್ಪ ವೆಯಿನ್ಸ್ ಎನ್ಲಾರ್ಜ್ ಆದರೆ ಕಾಲು ನೋವು ಏನೂ ಬರೋದಿಲ್ಲ, ಊತನೂ ಏನೂ ಬರೋದಿಲ್ಲ.
ಹ್ಮ್ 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 ಹೌದು ಹೌದು ಹೌದು.
ಸುಮ್ಮನೆ ನಾವೇ ನೋಡ್ಕೊಳ್ತೀವಿ, ಒಂದು ಸ್ವಲ್ಪ ಏನೋ ಇದೇನೋ ದಪ್ಪ ಆಗಿದೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಅದೇ ರೀತಿ ವೃಷಣಗಳ ಸುತ್ತ ಈ ವ್ಯಾರಿಕೋಸೀಲು ಆರಂಭಿಕ ಹಂತದಲ್ಲಿದ್ದರೆ ಅದು ಆ ಮನುಷ್ಯನಿಗೆ, ಆ ವ್ಯಕ್ತಿಗೆ ಅಥವಾ ಆ ಯುವಕನಿಗೆ ಏನೂ ಅಷ್ಟೊಂದೇನು ಹಾನಿ ಮಾಡೋದಿಲ್ಲ.
ಹ್ಮ್ ಮಾಡೋದಿಲ್ಲ.
ಈ ಗ್ರೇಡ್ 1, ಗ್ರೇಡ್ 2 ವ್ಯಾರಿಕೋಸೀಲ್ ಬಹುತೇಕ ಪುರುಷರಿಗೆ ಇರುತ್ತೆ. ನಾವು ಸ್ಕ್ಯಾನಿಂಗ್ ಮಾಡಿ ನೋಡಿದ್ರೆ ಅದು ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದು ಕೈಗೆ ಅಷ್ಟು ಸಿಕ್ಕೋದಿಲ್ಲ.
ಕೈಗೆ ಸಿಗೋದಿಲ್ಲ.
ಈ ಆರಂಭಿಕ ಹಂತದಲ್ಲಿರೋದನ್ನ ಸ್ಕ್ಯಾನಿಂಗ್ ಡಾಕ್ಟರ್ ಕಂಡಿಡಿದು ವೆಯಿನ್ಸ್ ಎನ್ಲಾರ್ಜ್ ಆಗಿದೆ ಅಂತಾನೆ ಹೇಳ್ತಾರೆ ಹೊರತು ನಾವೇ ಮುಟ್ಟು ನೋಡ್ಕೊಂಡಾಗ ಆ ವೆಯಿನ್ಸ್ಗಳು ಗೊತ್ತಾಗಲ್ಲ.
ಹ್ಮ್ ಗೊತ್ತಾಗಲ್ಲ.
ಏಕೆಂತಂದ್ರೆ ಅವು ನಾರ್ಮಲ್ ಸ್ಟ್ರಕ್ಚರ್ ಥರನೇ ಇರ್ತದೆ.
ಹ್ಮ್
ಅವುಗಳಿಂದ ಬೇರೆ ಏನು ಹಾನಿ ಕೂಡ ಆಗೋದಿಲ್ಲ ವೃಷಣಕ್ಕಾಗಲಿ ಅಥವಾ ಮನುಷ್ಯನಿಗೆ ಆಗಲಿ.
ಬಟ್ ಈ ಸಿಂಪ್ಟಮ್ಸ್ ಎಲ್ಲ ನೀವು ಹೇಳ್ತಾ ಇದ್ದಂಗೆನೆ ಎಷ್ಟೋ ಜನಕ್ಕೆ ಅನ್ಸಿರುತ್ತೆ, ಹೌದಲ್ಲ ನನಗೂ ಈ ತರ ಅನುಭವ ಆಗಿತ್ತು ಅಂತ ಅನ್ಬಿಟ್ಟು, ಬಟ್ ಅದನ್ನ ಕೇರ್ ತಗೊಂಡಿರಲ್ಲ.
ಹೌದೌದೌದು ಹೌದೌದು ಹೌದೌದು.
ಸೊ ಇದ್ರ ಪರಿಹಾರಗಳ ಬಗ್ಗೆ ಕೂಡ ಮಾತಾಡೋಣ ಡಾಕ್ಟ್ರೆ. ಒಂದು ಪುಟ್ಟ ಬ್ರೇಕ್ ತಗೊಳ್ತೀನಿ. ಬ್ರೇಕ್ ಆದ ನಂತರ ಈ ತರ ಸಮಸ್ಯೆಗಳಿಗೆಲ್ಲ ಪರಿಹಾರ ಏನು, ಯಾವ ಚಿಕಿತ್ಸೆಗಳು, ಅದ್ರ ಬಗ್ಗೆ ವೈದ್ಯರು ಮಾಹಿತಿನ ಕೊಡ್ತಾರೆ ಚಿಕ್ಕದೊಂದು ಬ್ರೇಕ್ ನಂತರ.
Welcome back. ಈ ವೃಷಣಗಳ ತೊಂದರೆಗಳ ಬಗ್ಗೆ ವೈದ್ಯರಾದಂತಹ Dr C Sharath Kumar ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರು. ಮಾತುಕತೆಯನ್ನ ಮುಂದುವರಿಸ್ತೀನಿ. ವೈದ್ಯರೇ, ಹಾಗಾದ್ರೆ ಅದು ನಾರ್ಮಲ್ ಆಗಿ ಮುಟ್ ನೋಡಿದ್ರೆ ಗೊತ್ತಾಗೋದಿಲ್ಲ, ಡಾಕ್ಟರ್ ಸ್ಕ್ಯಾನಿಂಗ್ ಅಲ್ಲಿ ಗುರ್ತು ಹಿಡಿಬಹುದು ಅಂತ ಅನ್ಬಿಟ್ಟು ಪ್ರಾರಂಭಿಕ ಹಂತದಲ್ಲಿ, ಆ ನಂತರ ಗೊತ್ತಾಗ್ತಾ ಹೋಗುತ್ತೆ.
ಹೌದು, ಹಾಂ, ಪ್ರಾರಂಭಿಕ ಹಂತದಲ್ಲಿ. ಹೌದು ಹೌದೌದು. ಇದು ಗ್ರೇಡ್ 3 ಮತ್ತು ಗ್ರೇಡ್ 4 ಹೋದಾಗ ಮೂರನೇ ಅಥವಾ ನಾಲ್ಕನೇ ಹಂತ ದಾಟಿದಾಗ ಏನಾಗುತ್ತೆ, ಕೈಗೆ ಸಿಕ್ಕಕ್ಕೆ ಶುರುವಾಗುತ್ತೆ ವೆಯಿನ್ಸ್.
ಹ್ಮ್ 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 ಹಾ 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 ಓಕೆ.
ಮುಟ್ಟು ನೋಡ್ಕೊಂಡಾಗ ಒಳಗಡೆ ಬುಲ ಬುಲ ಅನ್ನೋ ಒಂದು ವೆಯಿನ್ಸ್ ಒಳ್ಳೆ ಒಳ್ಳೆ ಎರೆಹುಳುಗಳ ಥರ ಸಿಗುತ್ತೆ.
ಹುಳ, ಎರೆಹುಳಗಳ ತರ. ಹ್ಮ್ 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 ಹ್ಮ್
ಕೆಲವು ಸರಿ ಎಷ್ಟು ದಪ್ಪ ಇರ್ತದೆ ಅಂದರೆ ವೃಷಣಕ್ಕೂ ಈ ವೆಯಿನ್ಸ್ಗೂ ಯಾವುದು ವ್ಯತ್ಯಾಸನೇ ಗೊತ್ತಾಗಲ್ಲ. ಒಂಥರ ವೆಯಿನ್ಸ್ಗಳ್ದೇ ಚೀಲ, ಅಂದರೆ ಬರೀ ಎರೆಹುಳುಗಳು ಚೀಲದ ಥರ ಕಾಣಿಸ್ತದೆ.
ಓಹೋ, ಅಂದ್ರೆ ಅದು ಸೈಜಲ್ಲೂ ದಪ್ಪ ಇರುತ್ತೆ.
ಹೌದೌದು, ದಪ್ಪ ಆಗ್ಬಿಡ್ತವೆ, ವೃಷಣನೇ ಸಣ್ಣ ಆಗೋಗ್ಬಿಟ್ಟಿರ್ತದೆ.
ಓಕೆ, ಹಾ, ಸರಿ ಸರಿ ಸರಿ.
ಈ ತರ್ಡ್ ಬೀಜದ ಸುತ್ತ ವೆಯಿನ್ಸ್ಗಳು ಹಂಗೆ ನೋಡಿದ್ರೆ ಹಂಗೆ ಕಾಣಿಸ್ತವೆ, ಒಳ್ಳೆ ಕಿರುಬೆರಳು ಗಾತ್ರಕ್ಕೆ ಕೂಡ ಊದ್ಕೊಂಡ್ಬಿಡ್ತವೆ.
ಹ್ಮ್ ಓಹೋ ಓಕೆ. ಹಾ ಹ್ಮ್ ಹ್ಮ್
ಅದು ನಾಲ್ಕನೇ ಹಂತ. ಅದಕ್ಕೆ ಯಾವ ಪರೀಕ್ಷೆನೂ ಬೇಕಾಗಿಲ್ಲ, ಮುಟ್ಟು ನೋಡಿದ ತಕ್ಷಣ ಹೇಳ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ವೈದ್ಯ ಹೇಳ್ಬಿಡ್ತಾರೆ ಇಷ್ಟೊಂದು ಏನು ವೆರಿಕೋಸ್ ವೆಯಿನ್ ಇದೆ ಅಂತ.
ಹ್ಮ್ ಹ್ಮ್
ಆ ವ್ಯಕ್ತಿನೇ ಸ್ವಯಂ ಪರೀಕ್ಷೆನಲ್ಲಿ ನಾನು ಸಾಕಷ್ಟು ಬಾರಿ ಹೇಳಿದ್ದೆ, ಸ್ವಯಂ ಪರೀಕ್ಷೆ ಮಾಡ್ಕೊಳ್ಳಿ ವೃಷಣಗಳು ಅಂತ.
ಹ್ಮ್ ಹೌದು.
ಮುಟ್ಟು ನೋಡ್ಕೊಂಡ್ರೆ ಅವ್ರಿಗೆ ಗೊತ್ತಾಗುತ್ತೆ ವೆಯಿನ್ಸು ಎನ್ಲಾರ್ಜ್ ಆಗಿರೋದು.
ಹ್ಮ್ ಹ್ಮ್
ಇದನ್ನು ನಾವು ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಇನ್ನೂ ಹೆಚ್ಚಿನ ಅಂಶಗಳು ಬೆಳಕಿಗೆ ಬರ್ತವೆ.
ಓಕೆ
ಯಾವ ಗ್ರೇಡಲ್ಲಿದೆ, ಎಷ್ಟು ವೆಯಿನ್ಸು ಎನ್ಲಾರ್ಜ್ ಆಗಿದೆ, ಅದರಿಂದ ಬೇರೆ ಏನು ತೊಂದರೆ ಆಗಿದೆ ಅದು ಕೂಡ ಗೊತ್ತಾಗುತ್ತೆ.
ಓಕೆ.
ಈ ವ್ಯಾರಿಕೋಸ್ ವೆಯಿನ್ಸು ಅದ ಶಿರಗಳು ಅವು ಊತ ಬಂದಾಗ ಮೊಟ್ಟ ಮೊದಲನೇ ತೊಂದರೆ ಏನಾಗುತ್ತೆ ಅಂತಂದರೆ, ಆ ಬೀಜ ಆ ಕಡೆ ವೃಷಣ ಅಥವಾ ಬೀಜ ಒಂದು ಸ್ವಲ್ಪ ಜಾರಿ ಕೆಳಕ್ಕೆ ಎಳೆದಂಗೆ ಆಗ್ತದೆ, ಒಂಥರ ಸೆಳೆತ ಬರೋಕ್ಕೆ ಶುರು, ಒಂಥರ ಭಾರದ ಥರ ಆಗುತ್ತೆ.
ಹ್ಮ್ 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 ಹಾ ಹಾ ಓಕೆ ಓಕೆ. ಹ್ಮ್
ವ್ಯಕ್ತಿ ಹೇಳ್ತಾನೆ, ಯಾಕೋ ಒಂದು ಕಡೆ ಬೀಜ ಕೆಳಗಡೆ ಇದೆ, ಒಂಥರ ನೇತಾಡ್ತಾ ಇದೆ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಎರಡನೇದು, ಕೆಲವು ಸರಿ ನೋವು ಕೂಡ ಬರುತ್ತೆ.
ಪೈನ್ ಬರುತ್ತೆ.
ಹೌದೌದು. ಅದರಲ್ಲೂ ಸಹ ಈ ಸಂಭೋಗ ಕ್ರಿಯೆ ಆದ ನಂತರ ಅಥವಾ ಸಂಭೋಗ ಕ್ರಿಯೆಗಿಂತ ಮುಂಚೆ ಕೆಲವರಿಗೆ ನೋವು ಬರ್ತದೆ.
ಹ್ಮ್
ಯಾವ ಕಡೆ ವ್ಯಾರಿಕೋಸ್ ವೇನ್ ಇರುತ್ತೆ ಆ ಕಡೆ ನೋವು ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಇನ್ನು ಕೆಲವು ಸಾರಿ ಕೆಲವರಿಗೆ ಈ 3-4 ದಿನ ಸ್ಖಲನ ಮಾಡದೇ ಇದ್ದರೆ, ಮದುವೆ ಆದ ವ್ಯಕ್ತಿಗಳಾದರೆ ಸಂಭೋಗ ಮಾಡದೇ ಇದ್ದರೆ, ಮದುವೆ ಆಗದಿರೋ ಯುವಕರಾದರೆ ಅವರು ಈ ಹಸ್ತಮೈಥುನ ಮಾಡ್ಕೊಳ್ದೇ ಇದ್ದರೆ ಆಗೇನಾಗುತ್ತೆ, ಒಂದು ಸ್ವಲ್ಪ ಏನೋ ಆ ಕಡೆ ಬೀಜ ಭಾರ ಆದಂಗೆ ಕಾಣಿಸ್ತದೆ ಮತ್ತು ಸ್ವಲ್ಪ ಸ್ವಲ್ಪ ಏನೋ ಎಳೆದಂಗೆ ಸೆಳೆದಂಗೆ ನೋವು ಉಂಟಾಗುತ್ತೆ.
ಹ್ಮ್ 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 ಮಾಡ್ಕೊಳ್ಳದೆ ಇದ್ರೆ. ಹ್ಮ್ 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 ಓಕೆ.
ಇನ್ನು ಕೆಲವರಿಗೆ ವೀರ್ಯಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಅದರಲ್ಲೂ ಸಹ ಈ ಗ್ರೇಡ್ 3 ಮತ್ತು ಗ್ರೇಡ್ 4ಗೆ ದಾಟಿದ ಈ ವ್ಯಕ್ತಿಗಳಿಗೆ ವೀರ್ಯ ಪರೀಕ್ಷೆ ಮಾಡಿ ನೋಡಿದ್ರೆ ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಆಗಿರುತ್ತೆ.
ವೆರಿಕೋಸಿಲ್. ಓಕೆ. ಹ್ಮ್ ಕಡಿಮೆ ಇರುತ್ತೆ.
ಎಷ್ಟೋ ಸಾರಿ ಇದು ಬಂಜೆತನಕ್ಕೆ ಕೂಡ ಕಾರಣ ಆಗಿದೆ.
ಹಾ ಹೌದು, ಖಂಡಿತ ಖಂಡಿತ.
ಬಂಜೆತನಕ್ಕೂ ಈ ಗ್ರೇಡ್ 3 ಗ್ರೇಡ್ 4 ವೆರಿಕೋಸಿಲ್ಗೂ ಸಂಬಂಧ ಇದೆ.
ಹ್ಮ್ ಹ್ಮ್
ಅದನ್ನೇ ಗ್ರೇಡ್ 1 ಗ್ರೇಡ್ 2ಗೆ ಅಷ್ಟು ಸಂಬಂಧ ಇರೋದಿಲ್ಲ.
ಇರೋದಿಲ್ಲ.
ಇದನ್ನು ಎಷ್ಟೋ ಸಾರಿ ಏನಾಗೋಗುತ್ತೆ, ಎಷ್ಟೋ ವ್ಯಕ್ತಿಗಳು ಈವನ್ ಎಷ್ಟೋ ಜನ ಡಾಕ್ಟರ್ಸ್ಗಳು ಕೂಡ ಕೆಲವು ಸರಿ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ.
ಓಕೆ.
ಈಗ ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಒಬ್ಬನಿಗೆ ವೀರ್ಯ ಕಡಿಮೆ ಇರೋರಿಗೆ ಅವರು ಅಲ್ಟ್ರಾಸೋನಾಲಜಿಸ್ಟು ಗ್ರೇಡ್ 1 ವೆರಿಕೋಸಿಲ್ ಅಂತ ಹಾಕ್ಬಿಡ್ತಾರೆ.
ಹ್ಮ್ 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 ಹ್ಮ್
ಇವರು ಎದ್ರಕೊಂಡು ಓಡೋಗ್ಬಿಟ್ಟು ಯೂರಾಲಜಿಸ್ಟ್ ಹತ್ರ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಆಗಿರೋದು ಅಂತ.
ಏನು ಇದರಿಂದನೇ ನನಗೆ.
ಓಕೆ.
ಆದರೆ ಗ್ರೇಡ್ 1ನಲ್ಲಿ ಅಂಥ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗೋ ಸಾಧ್ಯತೆ ತೀರಾ ಕಡಿಮೆ.
ಹ್ಮ್ ಕಡಿಮೆ ಏನಾಗಲ್ಲ. ಓಕೆ. ಹ್ಮ್
ಜೊತೆಗೆ ಅಂತರ ಆಪರೇಷನ್ ಮಾಡಿದವ್ರಿಗೆ ಪ್ರಯೋಜನ ಆಗೋದಿಲ್ಲ
ಪ್ರಯೋಜನ ಆಗಲ್ಲ.
ಗ್ರೇಡ್ 1ನಲ್ಲಿ. ಗ್ರೇಡ್ 1 ಏನು ಎಫೆಕ್ಟ್ ಮಾಡಿರೋದಿಲ್ವಲ್ಲ, ಎಫೆಕ್ಟ್ ಆಗಿದ್ದ ಆ ಕಾರಣದಿಂದ ವೀರ್ಯಗಳ ಸಂಖ್ಯೆ ಕಮ್ಮಿ ಆಗಿರಲ್ಲ.
ಹಾ ಹಾ ಹಾ. ಓಕೆ ಓಕೆ.
ವೀರ್ಯಾಣುಗಳ ಸಂಖ್ಯೆ ಕೊರತೆ ಆಗೋದಕ್ಕೆ ಬೇರೆ ಏನೋ ಬಲವಾದ ಕಾರಣ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದಕ್ಕೆ ಬಲಿಪಶು ಇದಾಗ್ತದೆ.
ಆಗ್ತಕ್ಕಂಥ. ಎಸ್ ಎಸ್ ಡಾಕ್ಟರ್.
ಈಗ ಒಂಥರ ಪಿಕ್ ಪಾಕೆಟ್ ಆದಾಗ ಯಾರೋ ಅಮಾಯಕನ ಹಿಡ್ದಂಗೆ ಅವನೇನೋ ಹಿಂಗೆ ತಲೆ ಕೆರ್ಕೊಳ್ತಿದ್ದಾಗ ಇವನೇ ಇರಬೇಕು ಅಂತ ಅಂದ್ಬಿಟ್ಟು ಅನುಮಾನವಾಗಿ ಅದೇ ಥರ.
ನಿಜ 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 ಇರ್ಬೋದು. ಎಸ್ Yes doctor.